ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ಇವತ್ತು ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ವರ್ಷ ಪ್ರತಿ ಸಣ್ಣಾಗ್ಲಿಂದ ನಾವು ದೇವಸ್ಥಾನಕ್ಕೆ ಬರ್ತಾ ಇರೋದು ಗಣೇಶ ಚೌತಿ ದಿವಸ, ಗಣೇಶ ಚೌತಿ ದಿವಸ. ಅದೇ ರೀತಿ ಇವತ್ತು ದೇವಸ್ಥಾನಕ್ಕೆ ಹೋಗಿದೆ. ಪ್ರಥಮವಾಗಿ ನಮ್ಮ ಅಮ್ಮನವರು ಶ್ರೀ ದುರ್ಗಾ ಪರಮೇಶ್ವರಿ ಉಪ್ಪುಂದ ದರ್ಶನಕ್ಕೆ ಅಂದು ಹೋಗಿದೆ. ಬನ್ನಿ ಸ್ನೇಹಿತರೆ, ಒಂದು ದರ್ಶನ ಮಾಡ್ಕೊ ಬರುವ. ಸ್ನೇಹಿತರೆ, ನಾನು ಪ್ರಥಮವಾಗಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ಕೈ ಮುಗಿಬೇಕಂತ ಹೇಳಿದೆ. ಎಂತಕಂದರೆ ನಾನು ಡ್ಯೂಟಿ ಹೋಗುವಾಗ ಡೈಲಿ ಅಂದರೆ ಇಲ್ಲಿ ಕೈ ಮುಗ್ದೇ ಹೋಗೋದು. ಎಂತಕಂದ್ರೆ ನನಗೆ ಇಲ್ಲಿ ಬರ್ದಿದ್ರೆ ಒಂಥರ ಮನಸ್ಸು ಚಂಚಲ ಆಗುತ್ತೆ. ಯಾಕಂದರೆ ಅಮ್ಮನೇ ನಮ್ಮನ್ನೇ ಮಿಸ್ ಮಾಡ್ಕೊಂಡಾಗ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅದೇ ರೀತಿ ಬಂದು ಒಳಗೆ ಗಣಪತಿಗೊಂದು ಗುಡಿಗೊಂದು ಕೈ ಮುಕ್ಕೊಂಡು ಹಾಗೆ ಫಸ್ಟ್ ಹೋಗಿ ಅಮ್ಮನವ್ರದ್ದೊಂದು ದರ್ಶನ ಮಾಡಿದೆ ಸ್ನೇಹಿತರೆ. ಹಾಗೆ ದಿನಂಪ್ರತಿ ಮಾಡೋ ರೀತಿಯೇ ಮಾಡಿದೆ. ಅಂತೂ ತುಂಬ ಖುಷಿ ಆಯಿತು ಒಂದು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು. ಅದೇ ರೀತಿ ನಂತರ ಪಕ್ಕದಲ್ಲೇ ಗಣೇಶನ ಮೂರ್ತಿ ಎಲ್ಲ ಇಟ್ಟಿರ, ಅಲ್ಲಿ ಒಂದು ಕೈ ಮುಕ್ಕ ಬಂದೆ ಸ್ನೇಹಿತರೆ. ಇಲ್ಲಿ ಕಾಣಿ, ಇದು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವ್ರ ದೇವಸ್ಥಾನದಲ್ಲಿ ಇಟ್ಟಂಥ ಒಂದು ಗಣೇಶ ಮೂರ್ತಿ. ಇವತ್ತೇ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಜನ ಎಲ್ಲ ಕಮ್ಮಿ ಇದ್ರು. ಹಾಗೆ ಒಂದು ದರ್ಶನ ಮಾಡ್ಕೊಂಡು ಒಂದು ಪ್ರಸಾದ ತಿನ್ಕೊ ಬಂದೆ ಸ್ನೇಹಿತರೆ. ಅದೇ ರೀತಿ ನಂತರ ಅಲ್ಲಿ ಪಕ್ಕದಲ್ಲಿರುವಂಥ ಒಂದು ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗಿ ಒಂದು ಕೈ ಮುಕ್ಕೊಂಡು ಅಲ್ಲೂ ಒಂದು ಗಣಪತಿ ಇಟ್ಟಿದ್ರು, ಅಲ್ಲೂ ಒಂದು ಕೈ ಮುಕ್ಕ ಬಂದೆ ಸ್ನೇಹಿತರೆ. ಆನಂತರ ಮತ್ತೆ ನಮ್ಮ ಉಪ್ಪುಂದದ ಶಾಲೆ ಬಾಗಿಲಲ್ಲಿರುವಂಥ ಒಂದು ರಿಕ್ಷಾ ಚಾಲಕರ ಮಾಲಕರ ಸಂಘದ ಒಂದು ಗಣಪತಿ ವರ್ಷಂಪ್ರತಿ ಇಡ್ತಾರೆ. ಅಲ್ಲೂ ಕೂಡ ಹೋಗಿ ಒಂದು ದರ್ಶನ ಮಾಡ್ಕೊಂಡೆಲ್ಲ ಬಂದೆ. ಆ ಪತ್ತಿಗೆ ಒಂದು ಮಂಗಳಾರತಿ ಆತಿತ್ತು. ಯಾಕಂದರೆ ಅಂದರೆ ಒಂದೇ ದಿವಸ ಇಡುವುದವರು. ಮತ್ತು ಮೆರವಣಿಗೆ ಮೂಲಕ ತಗೊಂಡೋಗಿ ಗಣೇಶನ ವಿಸರ್ಜನೆ ಮಾಡಿ ಥರ ಇರುತ್ತೆ. ಹೇಳ್ಕಂದ್ರೆ ಸ್ನೇಹಿತರೆ, ತುಂಬ ಖುಷಿ ಆಯಿತು. ತುಂಬ ಜನ ನೆರೆದಿದ್ರು ಕೂಡ ಗಣಪತಿ ಪಂಡಾಲಲ್ಲೇ. ಸ್ವಲ್ಪ ನೋಡ್ಬೋದು ಈಗ ಬರೀ ಕಣೆ ರಿಕ್ಷಾ ಚಾಲಕರ ಮಾಲಕರೇ. ಹಾಗೆ ಒಳ್ಳೆ ರೀತಿಯಿಂದ ಒಂದು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಹಂಗೆ ದರ್ಶನ ಎಲ್ಲ ಮುಗಿಸ್ಕೊ ಬಂದೆ. ಮತ್ತು ಮೆರವಣಿಗೆಗೋಸ್ಕರ ಸಿಕ್ಕಾಪಟ್ಟೆ ಅದು ಗೊಂಬೆ ಇದೆಲ್ಲ ಬಂದಿತ್ತಪ್ಪ ಇಲ್ಲಿ ಕಾಣಿ, ನಾವು ನೋಡ್ತಿರ್ಬೋದು. ಕಣಿ ಇದೊಂದು ಗೊಂಬೆ ನೋಡಿದ ಕೂಡಲೇ ಬಂದರು ಬಂದರು ಮಾವ ಬಂದರು ಒಂದು ಸಾಂಗ್ ಬರ್ತಿತ್ತು. ಎಂತಕ್ಕಂದರೆ ಲಾಸ್ಟ್ ಟೈಮ್ ಒಂದು ವೈರಲ್ ಆಯ್ತು ಆ ಸಾಂಗಿಗೆ ಇದೇ ಒಂಥರ. ಇಲ್ಲಿ ನೋಡಿ, ಫುಲ್ ಹ್ಯಾಂಡ್ ಕೊಡ್ಕೊಂತರ ಇತ್ತು ಕಣೆ. ಆ ಥರದ್ದು ಗೊಂಬೆ ಎಲ್ಲ ಹಾಕೊಂಡು ಒಂದು ಮೆರವಣಿಗೆ ಮಾಡ್ತಿದ್ರು. ಅಂತೂ ಮೆರವಣಿಗೆಯಲ್ಲೇ ಪಾಲ್ಗೊಳ್ಳೋಕೆ ಆಗೋದಿಲ್ಲ, ಎಂತಕ್ಕಂದ್ರೆ ನಾವು ಡ್ಯೂಟಿಗೆ ಹೋಯ್ಕ ಕರೆಕ್ಟ್ ಟೈಮಿಂಗ್ ಪ್ರಕಾರನೇ ಎತ್ಕೊ ಬಂದು ದರ್ಶನಕ್ಕೆಲ್ಲ ಬಂದಿದೆ ಕಣಿ. ಲಾಸ್ಟಿಗೆ ಒಂದು ಹಾಗೆ ಮತ್ತು ಇನ್ನೊಂದು ಸಲ ಒಂದು.
ದರ್ಶನ ಮಾಡ್ಕೊಂಡು ಅದೇ ರೀತಿ ಅಂಬಾಗ್ಲಲ್ಲಿರುವಂಥ ಒಂದು ಮೂಳ್ಗಣಪತಿ ದೇವಸ್ಥಾನ ಇತ್ತು, ಅಲ್ಲೂ ಒಂದು ಹೋಗಿ ಕೈ ಮುಕ್ಕ ಬಂದೆ ಸ್ನೇಹಿತರೆ. ಕಾಣಿ ತುಂಬ ಖುಷಿ ಆಯ್ತು. ಒಳ್ಳೆ ಹೂವಿನ ಅಲಂಕಾರ ಎಲ್ಲ ಚಂದ ರೀತಿ ಐತೆ ನೋಡಿ. ಯಾವ ರೀತಿ ಹೂವಿನ ಅಲಂಕಾರ ಮಾಡಿರೋ ಕಣೆ. ಮೂಳ್ಗಣಪತಿಗೆ ಹೂವಿನ ಅಲಂಕಾರ ಅಂತೂ ಕಣ್ಣು ತುಂಬಿ ಬಂದಿದೆ ಸ್ನೇಹಿತರೆ. ಅದೇ ರೀತಿ ನಂತರ ಅಲ್ಲಿ ಸ್ವಲ್ಪ ದೂರದಲ್ಲಿರುವಂಥ ಒಂದು ಆನೆ ಗಣಪತಿ ದೇವಸ್ಥಾನಕ್ಕೆ ಹೋದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ನೋಡಿ, ನಾವು ಈ ಮರ ನೋಡ್ತಿರ್ಬೋದು ಅಂತ ಒಂಥರ ಆನೆ ಸೊಂಡ್ಲಿ ಥರ ಇತ್ತು ನೋಡಿ, ಇಲ್ಲಿ ಕಣ್ಣು ನೋಡ್ತಿರ್ಬೋದು ನೋಡಿ. ಅದಕ್ಕೋಸ್ಕರ ಇಲ್ಲೇ ಉದ್ಭವ ಆಗಿದ್ದಂತೆ, ಅದಕ್ಕೋಸ್ಕರ ಆನೆ ಗಣಪತಿ ಅಂತ ಒಂದು ಹೆಸರು ಬಂತು ಸ್ನೇಹಿತರೆ.
ಹಾಗೆ ಇಲ್ಲೂ ಒಂದು ದರ್ಶನ ಮುಗಿಸ್ಕೊಂಡು ಎಲ್ಲ ಪ್ರಸಾದ ಎಲ್ಲ ತಗೊಂಡು ಹೋದೆ ಸ್ನೇಹಿತರೆ. ಮತ್ತು ಹೇಳಬೇಕಂದ್ರೆ ಹೂವಿನ ಅಲಂಕಾರದ ಬಗ್ಗೆ ಹೇಳಕ್ಕಂತ ಇಲ್ಲ. ತೆಂಗಿನ ಸಿಯಾಳದೊಂದಿಗೆ ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಅದೇ ರೀತಿ ಹಾಗೆ ದರ್ಶನ ಎಲ್ಲ ಆದಮೇಲೆ ಮಂಗಳಾರತಿ ಎಲ್ಲ ತಕೊಂಡು ಮತ್ತು ತೀರ್ಥ ಪ್ರಸಾದ ಎಲ್ಲ ತಗೊಂಡು ಹಾಗೆ ಮತ್ತು ನಮ್ಮ ಪರಿಚಯದವರೆಲ್ಲ ಬಂದಿರ, ಹಾಗೆ ಒಂದು ಮಾತಾಡ್ಕೊಂಡು ನಂತರ ದರ್ಶನ ಮಾಡ್ತಾ ಮಾಡ್ತಾ ಟೈಮ್ ಆದ್ದೇ ಗೊತ್ತಾಯಿಲ್ಲ. ಅಂತಕಂದರೆ ನಂತರ ಡ್ಯೂಟಿಗೆ ಹೋಗ್ಬೇಕು. ಅದೇ ರೀತಿ ನಂತರ ನಮ್ಮ ಆಫೀಸಿಗೆ ಹೋದೆ. ಆಫೀಸಲ್ಲೂ ಒಂದು ಗಣಪತಿ ಕುಳ್ಸಿರ, ಒಂದು ದರ್ಶನ ಮಾಡ್ಕೊಂಡು ಹಾಗೆ ಪ್ರಸಾದೊಂದಿಗೆ ಲಾಡು, ಮೋದಕ, ಅದೇ ರೀತಿ ಅವಲಕ್ಕಿ ಎಲ್ಲ ಕೊಟ್ಟರು. ತಿನ್ಕೊಂಡು ಸ್ನೇಹಿತರೆ ಮತ್ತು ನನ್ನ ಡ್ಯೂಟಿಗೆ ಹೋದೆ ಸ್ನೇಹಿತರೆ. ಅದೇ ರೀತಿ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.